ನೀವು ಬಾಲ್ಯ ಎಲ್ಲ ಚಿತ್ರದುರ್ಗ ಪ್ರದೇಶ ಒಂದು ಹಳ್ಳಿಯಲ್ಲಿ ಕಳೆದ್ರಿ, ಎಮ್ ಎ ಹಿಸ್ಟ್ರಿ ಮಾಡ್ಕೊಂಡ್ರಿ, ಹೊಟ್ಟೆಪಾಡಿಗಾಗಿ ಬೆಂಗಳೂರಿಗೆ ಬಂದ್ರಿ. ಅವತ್ತಿನ ಸ್ಥಿತಿ ಹೇಗಿತ್ತು, ಕಾರಣ ಏನು?
ಸರ್, ನಾನು ನಿಜವಾಗಿಯೂ ಸಹ ಹೇಳಬೇಕು ಅಂದರೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕು ಗಜ್ಗಾನಹಳ್ಳಿ ಅನ್ನುವಂತಹ ಒಂದು ಗ್ರಾಮದಿಂದ ಬಂದಂಥವನು. ತಂದೆ ತಾಯಿಗಳು ಅಷ್ಟಾಗಿ ಓದಿದವರಲ್ಲ, ರೈತಾಪಿ ಕುಟುಂಬದ ಹಿನ್ನೆಲೆಯಿಂದ ಬಂದಿರತಕ್ಕಂಥವನು. ನನ್ನ ಒಂಬತ್ತು ತಿಂಗಳು ಮಗು ಇದ್ದಾಗನೇ ನನ್ನ ತಾಯಿ ತಂದೆ ಪೋಷಕರಾದ ನಮ್ಮ ಅಜ್ಜಿ ಊರಲ್ಲಿ, ಅದು ಚಿಕ್ಕಗೊಂಡನಹಳ್ಳಿ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂಥದ್ದು, ಒಂಬತ್ತು ತಿಂಗಳು ಮಗು ಇದ್ದಾಗೆ ನನ್ನ ಬಿಟ್ಟು ಹೋಗಿರ್ತಕ್ಕಂಥದ್ದು. ಸೊ ನಮ್ಮ ಮಾವಂದಿರು ಸ್ವಲ್ಪ ವಿದ್ಯಾವಂತರು ಹಾಗೂ ಅವರು ಸರ್ಕಾರಿ ನೌಕರ ನೌಕರರಲ್ಲಿರೋಂಥ ಸಂದರ್ಭದಲ್ಲಿ ನಮ್ಮ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅನ್ನುವಂತಹ ತಾಯಿಯ ಆಸೆಯಂತೆ ಅವರು ನನಗೆ ಪಾಲನೆ ಮತ್ತು ಪೋಷಣೆ ಮಾಡಿದ್ದು. ನಾನು ಪಿ ಯು ಸಿ ಓದೋವರೆಗೂ ಚಿಕ್ಕಗೊಂಡನಹಳ್ಳಿಯಲ್ಲೇ ನನ್ನ ಬಾಲ್ಯ ಜೀವನವನ್ನು ಕಳೀತಕ್ಕಂಥದ್ದು. ಚಿತ್ರದುರ್ಗದಲ್ಲಿ ನಮ್ಮ ಮಾವರ ಮಾವನವರ ಮನೆಯಲ್ಲೇ ನಾನು ಬಿ ಎಯನ್ನು ಮುಗಿಸ್ತಕ್ಕಂಥ ಸಂದರ್ಭ. ಸೊ ಅದಾದ ಮೇಲೆ ನಾನು ಎಮ್ ಎ ಮಾಡಲಿಕ್ಕೆ ಮೈಸೂರಿಗೆ ಬಂದಂಥ ಸಂದರ್ಭದಲ್ಲಿ ಸೊ ವಯಸ್ಸು ಇಪ್ಪತ್ತ್ನಾಲ್ಕು ಇಪ್ಪತ್ತ ಮೂರರ ಆಸುಪಾಸಿನಲ್ಲಿ ಏನಾದರೂ ದುಡಿಮೆ ಮಾಡಬೇಕು ಅನ್ನುವಂಥದ್ದು, ಯಾವುದಾದ್ರೂ ಕೆಲಸ ಹುಡುಕಬೇಕು ಅನ್ನುವಂಥದ್ದು. ಗ್ರಾಮೀಣ ಪ್ರದೇಶದಲ್ಲಿ ಹಂಬಲ ಏನು ಅಂದರೆ ಬೆಂಗಳೂರಲ್ಲಿ ಏನಾದರೂ ಕೆಲಸ ಸಿಗುತ್ತೆ, ಎಲ್ಲ ನಮ್ಮ ಜೊತೆಗಿರ್ತಕ್ಕಂಥವ್ರು ಗಾರ್ಮೆಂಟ್ಸು ಮತ್ತೊಂದು, ಬೆಂಗಳೂರಿಗೆ ಹೋದರೆ ಏನಾದರೂ ಒಂದು ನಾವು ಹುಡುಕ್ಕೋಬೋದು, ಏನು ಮಾಡ್ತೀರ ಊರಲ್ಲಿ, ಇಲ್ಲಿ ರೈತಾಪಿ ಕೆಲಸ ನಮಗೆ ಗೊತ್ತಿಲ್ಲ, ಎಮ್ ಎ ಮಾಡ್ಕೊಬಿಟ್ಟಿದ್ದೀವಿ, ನೋಡಲಿಕ್ಕೆ ಇದು ಹಿರಿಮೆ ಎಮ್ ಎ ಅನ್ನುವಂಥದ್ದು.
ಎಮ್ ಎ ಮಾಡಿಬಿಟ್ಟಿರ್ತೀರಿ ಅದಕ್ಕೆ.
ಒಳಭಾಗದಲ್ಲಿ ನೋಡಿದರೆ ಆತಂಕ, ಯಾಕಂದರೆ ಸಣ್ಣ ಪುಟ್ಟ ಕೆಲಸ ಮಾಡಲಿಕ್ಕೆ ಹಿಂಜರಿಕೆ, ನಾನು ಓದಿದ್ದೀನಿ ಅಂತ.
ಹ್ಞೂ
ಬೇರೆ ನಮಗಿನ ಸಹಪಾಠಿಗಳು ಅವರು ಏನು ಓದ್ದಲೇ ಇದ್ದರೆ ಒಂದು ಹೋಟ್ಲಲ್ಲೋ ಮೊತ್ತೊಂದು ಬಂದು ಬೆಂಗಳೂರಲ್ಲಿ ಸೇರಿಕೊಂಡು ಹಬ್ಬಗಳಿಗೆ ಬಂದಾಗ ಅವ್ರು ನಾವು ಅಭಿನಂದನೆ ಮಾಡೋಂಥ ಪರಿಸ್ಥಿತಿ.
ಅಂದ್ರೆ ಸ್ವಾಭಿಮಾನ ಕಾಡ್ತದಲ್ಲ, ಓದಿರ್ತೀರಲ್ಲ, ಓದಿರ್ತೀರಿ, ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕಾಗಲ್ಲ, ಆದರೆ ಹೊಟ್ಟೆಪಾಡಿಗೆ ನೋಡಿದ್ರೆ ಏನೂ ಇರೋದಿಲ್ಲ.
ಸ್ವಾ ಕರೆಕ್ಟ್ ಸರ್, ಹೌದು, ಏನೂ ಇರೋದಿಲ್ಲ.
ಹ್ಞೂ
ಆ ಸಂದರ್ಭದಲ್ಲಿ ನೋಡಿದಾಗ ಎಲ್ಲ ಬೆಂಗಳೂರಿಗೆ ಹೋಗುವಂಥ ಸಂದರ್ಭ ಅನಿವಾರ್ಯವಾಗುತ್ತೆ. ಮೈಸೂರಿಂದ ನಾನು ಬೆಂಗಳೂರಿಗೆ ಡೈರೆಕ್ಟಾಗಿ ಬಂದು ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ನಾನು ನನ್ನ ಸ್ನೇಹಿತರ ರೂಮ್ನಲ್ಲಿ ಆಶ್ರಯ ಪಡಿತೀನಿ. ಸೊ ಆ ಸಂದರ್ಭದಲ್ಲಿ ಹುಡುಕಾಟ ಪ್ರಾರಂಭವಾಗುತ್ತೆ ಕೆಲಸಕ್ಕಾಗಿ. ಒಂದೆರಡು ಖಾಸಗಿ ಸಂಸ್ಥೆಗಳನ್ನು ಭೇಟಿ ಕೊಡುವಂಥದ್ದು. ಅದಾದ ನಂತರ ನನ್ನ ಗಮನಕ್ಕೆ ಬಂದಿದ್ದು ಕೆ ಪಿ ಟಿ ಸಿ ಎಲ್ನಲ್ಲಿ ಒಂದು ಪಿ ಆರ್ ಒ ಅನ್ನುವಂತಹ ಒಂದು ಪೋಸ್ಟ್ನ ಕಾಲ್ ಮಾಡಿದ್ದಾರೆ. ಟೆಕ್ನಾಲಜಿ ಬದಲಾವಣೆ ಆಗಿದೆ, ಈಗ ಎಲ್ಲ ಆನ್ಲೈನ್ ಸಿಸ್ಟಮು ಮಾಡಬೇಕು, ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡಬೇಕು ಅಂತ ಎಸ್ ಎಂ ಕೃಷ್ಣ ಗೌರ್ಮೆಂಟ್ ಆ ಸಂದರ್ಭದಲ್ಲಿ. ಸೊ ಆ ಒಂದು ಹುದ್ದೆ ಇದೆ ಅಂತ ನನಗೆ ಗೊತ್ತಾಯಿತು. ತಕ್ಷಣ ನನ್ನ ಬಂಧುಗಳನ್ನ ಇವ್ರನ್ನೆಲ್ಲರನ್ನ ಅಪ್ರೋಚ್ ಮಾಡಿ ಆ ಆ ಒಂದು ಹುದ್ದೆನ ಪಡ್ಕೊಳ್ಳುವಲ್ಲಿ ನಾನು ಇಂಟರ್ವ್ಯೂ ಮುಗಿಸ್ ಮುಖಾಂತರವಾಗಿ ಸಕ್ಸಸ್ ಆಗ್ತೀನಿ. ಸಕ್ಸಸ್ ಆಗಿ ನನಗೆ ಹುದ್ದೆನೋ ಸಿಕ್ಬಿಡ್ತು. ಊರಿನಲ್ಲಿ ಕೂಡ ಹೆಮ್ಮೆಯಾಗಿ ಎಲ್ಲರಿಗೂ ನನಗೆ ಒಂದು ಕೆಲಸ ಸಿಕ್ಬಿಟ್ಟಿದೆ ಅಂತ ಗೊತ್ತಾದ ನಂತರ ನನಗೆ ಗೊತ್ತಾಗುತ್ತೆ ಅದು ಗುತ್ತಿಗೆ ನೌಕರಿ, ಪರ್ಮನೆಂಟ್ ಅಲ್ಲ.
ಪರ್ಮನೆಂಟ್ ಅಲ್ಲ.
ಯಾಕಂದರೆ ನನಗೆ ಕೆಲಸ ಸಿಗೋದೇ ದೊಡ್ಡ ಹಬ್ಬ ಆಗೋಗಿತ್ತು. ಆವಾಗೆಲ್ಲ ನಾನು ಹುಡುಕಾಟ ಸಂದರ್ಭದಲ್ಲಿ ಇದು ಒಂದು ವರ್ಷಕ್ಕೊಂದು ಸರಿ ರಿನ್ಯೂವಲ್ ಮಾಡ್ತಾರೆ, ಈ ರೀತಿ ಒಂದು ಎರಡು ಮೂರು ವರ್ಷ ಮಾಡಿದ್ರೆ ನಿಮ್ಮನ್ನು ಪರ್ಮನೆಂಟ್ ಮಾಡ್ತಾರೆ ಅನ್ನುವಂಥ ಹಿರಿಯ ಅಧಿಕಾರಿಗಳ ಒಂದು ಆಶ್ವಾಸನೆ. ಸೊ ಎಲ್ಲ ಒಂದು ಹತ್ರ ನಂಬಿಕೆ, ಹೌದು ಏನೋ ಮಾಡ್ತಾರೆ. ಅತಿ ಕಡಿಮೆ ರೆಮ್ಯುನರೇಷನ್, ನಮಗೆ ಭಾಳ ಕಡಿಮೆ ಮೊತ್ತ ಕೊಡುವಂಥದ್ದು. ಗ್ರಾಜ್ಯುಯೇಟ್ಗಳು ಅವರಿಗೆ ಅವಶ್ಯಕವಾಗಿ ಬೇಕಾಗಿರುತ್ತೆ ಕಂಪ್ಯೂಟರ್ ಆಪ್ರೇಟ್ ಮಾಡಲಿಕ್ಕೆ. ಸೊ ನಾವು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಹೀಗೆ ನಾಲ್ಕಾರು ವರ್ಷ ಕಳೆದರೂ ಕೂಡ ಈ ಕೆ ಪಿ ಟಿ ಸಿಯಲ್ಲಿರ್ತಕ್ಕಂಥದ್ದು ಕಂಪನಿಗಳಾಗಿ ಬದಲಾವಣೆ ಆಯಿತು, ಎಕ್ಸ್ಕಾಮ್ಸ್ಗಳಾಗಿ. ಸೊ ಆ ಸಂದರ್ಭ ಬಂದರು, I A S ಆಫೀಸರ್ಗಳು ಬಂದರು. ಮೊದಲೆಲ್ಲ ಚೀಫ್ ಇಂಜಿನಿಯರ್ ಅಂಡರಲ್ಲಿ ನಡೀತಿರ್ತಕ್ಕಂಥ ಕೆ ಪಿ ಟಿ ಸಿಯಲ್ಲೂ ಒಂದೊಂದು ಕಂಪನಿಗಳು ಕೂಡ ಒಬ್ಬ I A S officer ಅಂಡರಲ್ಲಿ ಬರುತ್ತೆ. I A S ಆಫೀಸರ್ಸ್ಗಳು ಅತಿ ಬುದ್ಧಿವಂತಿಕೆಯಲ್ಲಿ ಇವರನ್ನು ಯಾವುದೇ ಕಾರಣಕ್ಕೂ ಈ ರೀತಿ ಮಾಡಿದರೆ ಸರಿ ಹೋಗಲ್ಲ, ಇದು ಸ್ಯಾಂಕ್ಷನ್ ಪೋಸ್ಟ್ ಅಲ್ಲ, ಇದು ಗೌರ್ಮೆಂಟ್ ಅಂಡರಲ್ಲಿ ಬರ್ತಕ್ಕಂಥದ್ದಲ್ಲ, ಇದು ಇಂಡಿವಿಜುವಲಾಗಿ ಬರ್ತಕ್ಕಂಥದ್ದು ಅನ್ನುವಂತಹ ಈ ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ನಮ್ಮನ್ನು ಎಲ್ಲೋ ಪರ್ಮನೆಂಟ್ ಮಾಡಲಿಕ್ಕೆ ಹಿನ್ನಡೆ ಆಯಿತು.
ಮಾಡಂಗಿಲ್ಲ ಅಂತ ಗೊತ್ತಾಯ್ತು ನಿಮಗೆ.
ಮಾಡೋಂಗಿಲ್ಲ ಅಂತ ಎರಡು ಸಾವಿರದ ನಾಲ್ಕರಲ್ಲಿ ಗೊತ್ತಾಯಿತು.
ಹ್ಞೂ.
ತಕ್ಷಣ ಹೈಕೋರ್ಟ್ ಮೊರೆ ಹೋದಂಥ ಸಂದರ್ಭದಲ್ಲಿ ನಮಗೆ ಅವತ್ತು ಸ್ಟೇ ಸಿಗುತ್ತೆ. ಈ ಒಂದು ಹುದ್ದೆಗಳನ್ನ ನೀವು ಕಾನೂನಾತ್ಮಕವಾಗಿ ತಗೊಂಡಿದ್ರೆ ಅದಕ್ಕೆ ನ್ಯಾಯ ದೊರಕಿಸ್ಕೊಡಿ ಅನ್ನುವಂಥದ್ದು. ಆದರೂ ಕೂಡ ಎರಡು ಸಾವಿರದ ಹತ್ತರವರೆಗೂ ಕೂಡ ಅದನ್ನು ಕೋರ್ಟ್ ಮುಖಾಂತರ ಆ ಒಂದು ಸ್ಟೇನಲ್ಲೇ ಕಂಟಿನ್ಯೂಯೇಷನ್ ಮಾಡ್ತಾರೆ. ಸ್ಯಾ ಡ್ಯೂಟಿ ಮಾಡ್ತೀವಿ, ಸ್ಯಾಲ್ರಿ ಕೊಡ್ತಾ ಇದ್ದಾರೆ. ಅದು ಒಂದು ಕೋರ್ಟ್ನ ಆದೇಶದ ಮೇಲೆ.